ನಮ್ಮ ಊರಲ್ಲಿ ಯಾವುದೇ ಬಿರಿಯಾನಿ ತಗೊಂಡ್ರು ಇಪ್ಪತ್ತೈದು ರೂಪಾಯಿ, ಇಲ್ಲೇನು ಹನ್ನೆರಡು ರೂಪಾಯಿ ಬಹು ಬಹು ಬಿರಿಯಾನಿ. ಅದು ಹೆಂಗಾಯ್ತು ಏನೋ.
ತೆಗೆದ್ಬಿಟ್ಟು ಇದು ಕಚ್ಚಾ ಮಾಂಸ ಅಂತಾರೆ. ಇದು ಬರೀ ಕುರಿ ಮಾಂಸ.
ಇವ್ರು ಯಾರೋ ಹೋಗಿ ನಾಯಿ ಮಾಂಸ ತಂದಿದ್ದಾರೆ ಅಂತ ಹೇಳಿ ಹೋಗಿ ಎಲ್ಲ ಸಲ್ಲದ ಆರೋಪ ಮಾಡಿ ಗಲಾಟೆ ಮಾಡಿದ್ದಾರೆ. ಅದಕ್ಕೆ ಪೊಲೀಸ್ನವರು ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟ್ನವರು ಅದನ್ನ ಚೆಕ್ ಮಾಡಿ ಅಂತೇಳಿ ಲ್ಯಾಬೊರೇಟರಿನಲ್ಲಿ ಚೆಕ್ ಮಾಡಿಸಿದ್ದಾರೆ. ಅದು ಇವತ್ತು ನಾಯಿ ನಾಯಿ ಮಾಂಸ ಅಲ್ಲ, ಅದು ಮೇಕೆ ಮಾಂಸ ಅಂತ ಹೇಳಿ ಬಂದಿದೆ ಅಂತೇಳಿ ವರದಿಯಲ್ಲಿ ಅವರು ಹೇಳಿದ್ದಾರೆ.
ನಮ್ಮ ಮುಸಲ್ಮಾನರಲ್ಲಿ ನಾವು ಬೇರೆ ಹಲಾಲ್ ತಿನ್ನೋದು, ಜುಬಾ ಆಗ್ಬೇಕು, ಬಿಸ್ಮಿಲ್ಲಾ ಆಗ್ಬೇಕು, ಅದೇ ತಿನ್ನೋದು.
ಯಾಕೆ ಓಪನ್ ಮಾಡಬೇಡಿ ಅಂದ್ರೆ ಬಂದು ಹೇಳ್ತಾನೆ, ಬಂದು ಓಪನ್ ಆಗಿ ಹೇಳ್ತಾನೆ ಅಬ್ದುಲ್ ರಜಾಕ್ ಓಪನ್ ಆಗಿ ಹೇಳ್ತಾನೆ, ನೀವ್ ಯಾರು ಕೇಳೋದಕ್ಕೆ? ಪಬ್ಲಿಕ್ ರೀ ಅಂದ್ರೆ ಪಬ್ಲಿಕ್ ಅಂತ ಹೇಳ್ತಾನೆ.